ನಮ್ಮೆಲ್ಲರ ಆಶೀಸ್ಸು ಅವರು.
ನಮ್ಮ ಹೆಸರು ಡಾಕ್ಟರ್ ರಾಮಚಂದ್ರ ಅಂತ, ಭಾರತೀಯರ ಸಂಸ್ಥಾಪಕ ಸೇವಾ ಸಮಿತಿ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷರು. ಏನಿವತ್ತು ಬೆಂಗಳೂರಿನ ಗಾಂಧಿ ಭವನದಲ್ಲಿ ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಹಾಗೂ ರಾಜ್ಕುಮಾರ್ ಅವರ ಸೇವಾರತ್ನ ಪ್ರಶಸ್ತಿಯನ್ನು ಪುನೀತ್ ರಾಜ್ಕುಮಾರ್ ಸೇವಾ ಸಮಿತಿ ವತಿಯಿಂದ ನಮ್ಮ ಕನ್ನಡ ಕೃಷ್ಣ ಸರ್ ಮತ್ತು ಎಲ್ಲ ಪದಾಧಿಕಾರಿಗಳು ಸೇರಿ ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಇವತ್ತು ಒಂದು ಪುನೀತ್ ರಾಜ್ಕುಮಾರ್ ಸೇವಾರತ್ನ ಪ್ರಶಸ್ತಿ ಕೊಟ್ಟಿರೋದು ನಮಗೆ ಕರ್ನಾಟಕ ರತ್ನ ಪುನೀತ್ ರವರ ಆ ಒಂದು ಸೇವಾರತ್ನ ಪ್ರಶಸ್ತಿ ನಮಗೆ ಕರ್ನಾಟಕ ರತ್ನ ಪ್ರಶಸ್ತಿ ಅಂತಲೇ ನಾನು ಭಾವಿಸ್ತೀನಿ. ಒಂದು ಜವಾಬ್ದಾರಿ ಇನ್ನೂ ಹೆಚ್ಚಿದೆ ನಮಗೆ. ಯಾಕೆಂದರೆ ಇವತ್ತು ಕನ್ನಡವನ್ನು ಉಳಿಸುವಂಥ ಕೆಲಸ, ಬೆಳೆಸುವಂಥ ಕೆಲಸ ನಾವು ಮಾಡಬೇಕು. ಈಗ ತಾನೇ ನಾನು ಹೇಳ್ತಾ ಇದ್ದೆ, ಕನ್ನಡಕ್ಕಾಗಿ ನಾವು ಸದಾ ದುಡಿಬೇಕು, ಕನ್ನಡವನ್ನು ಉಳಿಸ್ಬೇಕು. ಕನ್ನಡವನ್ನು ಕಳ್ಕೊತಾ ಇದ್ದೀವಿ ನಾವು. ಯಾಕೆಂದರೆ ಪ್ರತಿಯೊಂದು ರಾಜ್ಯದಲ್ಲಿ ಅವ್ರದ್ದೇ ಆದಂಥ ಭಾಷೆಗಳನ್ನು ಮಾತಾಡ್ತಾರೆ ಹೊರತು ನಾವು ಹೋಗಿ ಅಲ್ಲಿ ಬೇರೆ ಭಾಷೆಯಲ್ಲಿ ನಮ್ಮ ಕನ್ನಡದಲ್ಲಿ ಮಾತಾಡಿದ್ರೆ ಅವರು ಪ್ರತಿಕ್ರಿಯೆ ಕೊಡಲ್ಲ. ಅದೇ ರೀತಿ ನಮ್ಮ ಕರ್ನಾಟಕದಲ್ಲೂ ನಾವು ಕನ್ನಡವನ್ನು ಬಿಟ್ಟು ಬೇರೆ ಯಾವುದೂ ಮಾತಾಡಬಾರ್ದು, ಕನ್ನಡಕ್ಕೆ ಮೊದಲನೇ ಆದ್ಯತೆ ಕೊಡಬೇಕು ಅಂತೇಳಿ ಎಲ್ಲ ಸಾರ್ವಜನಿಕರಲ್ಲೂ ನಾನು ವಿನಂತಿಸ್ಕೊಳ್ತೀನಿ. ಜೊತೆಗೆ ಇವತ್ತು ಕನ್ನಡವನ್ನು ಉಳಿಸುವಂಥ ಕೆಲಸ ಪ್ರತಿಯೊಬ್ಬ ಹೋರಾಟಗಾರರ ಜವಾಬ್ದಾರಿಯಾಗಿದೆ. ಆದ್ದರಿಂದ ಸರ್ಕಾರಕ್ಕೂ ನಾನು ಒಂದು ಮನವಿಯನ್ನು ಕೊಡೋದು ಏನಂದರೆ, ಕನ್ನಡವನ್ನು ಕಡ್ಡಾಯ ಮಾಡಿ ಕನ್ನಡದಲ್ಲಿ ಕನ್ನಡ ಓದಿರತಕ್ಕಂಥವ್ರಿಗೆ ಕರ್ನಾಟಕದಲ್ಲಿ ಕರ್ನಾಟಕ ಸರ್ಕಾರಿ ಕೆಲಸಗಳು ಕೊಡಬೇಕು. ಜೊತೆಗೆ ಯಾವುದೇ ಒಂದು ಕೆಲಸಗಳನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಕನ್ನಡ ಹಬ್ಬವನ್ನು, ಕರ್ನಾಟಕ ರಾಜ್ಯೋತ್ಸವವನ್ನು ಪ್ರತಿಯೊಂದು ಇಲಾಖೆಗಳಲ್ಲಿ ಮನೆ ಮನೆಗೂ ಹಬ್ಬವನ್ನು ಆಚರಣೆ ಮಾಡುವ ರೀತಿಯಲ್ಲಿ ಸರ್ಕಾರ ಘೋಷಿಸಬೇಕು. ಜೊತೆಗೆ ಏನು ಏಪ್ರಿಲ್ 14ರಂದು ಮುಂಚೆನೆ ಒಂದು 4-5 ದಿನ ಮುಂಚೆನೆ ರಜೆ ಘೋಷಣೆ ಮಾಡಿಬಿಡ್ತಾರೆ, ಏನು ಸಮ್ಮರ್ ರಜೆ ಅಂತ.
ಶಾಲಾ ಕಾಲೇಜುಗಳಿಗೆ ಮಕ್ಕಳಿಗೆ. ನನ್ನ ಒತ್ತಾಯ ಏನು ಅಂದರೆ, ಏಪ್ರಿಲ್ 14ರಂದು ಅಂಬೇಡ್ಕರ್ ಅವರ ಜನ್ಮದಿನ ಇರೋದ್ರಿಂದ ಏಪ್ರಿಲ್ 14ರವರೆಗೂ ಶಾಲೆ ನಡೆಸಿ 14ರ ನಂತರ ರಜೆ ಘೋಷಿಸಬೇಕು ಸರ್ಕಾರ ಅಂತೇಳಿ ಈ ಸಂದರ್ಭದಲ್ಲಿ ಭಾರತೀಯ ಸೇವಾ ಸಮಿತಿ ವತಿಯಿಂದ ನಾನು ಒತ್ತಾಯ ಮಾಡ್ತೀನಿ. ಯಾಕೆಂದರೆ ಅಂಬೇಡ್ಕರ್ ಅವರ ಕೊಟ್ಟಂಥ ಅಪಾರವಾದಂಥ ಸಂವಿಧಾನ ಇವತ್ತು ಪ್ರತಿಯೊಬ್ಬರು ಪ್ರಜೆ ನಾಗರಿಕರು ಸಾಮಾನ್ಯ ಪ್ರಜೆಯಿಂದ ಹಿಡಿದು ಪ್ರಧಾನಿವರೆಗೂ ಒಂದು ಅಧಿಕಾರ ಪಡಿಬೇಕಾದ್ರೆ ಅಂಬೇಡ್ಕರ್ ಅವರು ಕೊಟ್ಟಂಥ ಭಿಕ್ಷೆ ಅಂತ ಹೇಳಕ್ಕೆ ಬಯಸ್ತೀನಿ. ಆದ್ದರಿಂದ ಅವರ ಒಂದು ಏನು ಅಂಬೇಡ್ಕರ್ ಅವರ ಒಂದು ಬೆಳವಣಿಗೆ ಮತ್ತು ಸಂವಿಧಾನವನ್ನು ಅರಿಯುವಂಥ ಕೆಲಸ ಮಕ್ಕಳು ಮಾಡಬೇಕು. ಆದ್ದರಿಂದ ಮುಂದಿನ ದಿನಗಳಲ್ಲಿ ಸರ್ಕಾರ ಏಪ್ರಿಲ್ 14ರ ನಂತರ ರಜೆ ಘೋಷಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಏನು ಡಾಕ್ಟರ್ ರಾಜ್ಕುಮಾರ್ ಹಾಗೂ ಪುನೀತ್ ಪ್ರಶಸ್ತಿಯನ್ನು ಹಿರಿಯ ನಿಷ್ಠಾವಂತ ಅಧಿಕಾರಿಗಳಿಗೆ ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿ ಕೊಟ್ಟಿದ್ದಾರೆ. 3 ಜನಕ್ಕೆ ಕನ್ನಡ ಪರ ಹೋರಾಟಗಾರರಿಗೆ ಪ್ರಶಸ್ತಿ ಕೊಟ್ಟಿದ್ದಾರೆ. ಹೂಡಿ ರಾಮಚಂದ್ರ ಅವರು ಮತ್ತು ಜಗನ್ನಾಥ್ ಅವರು ಮತ್ತು ನನ್ನ ಬಸವರಾಜ ಪಡ್ಕೋಟಿ ನಮ್ಮ ಕಡೆ ಸಂಘದ ರಾಜ್ಯಾಧ್ಯಕ್ಷ ನಾನು. ಇವತ್ತು ಒಳ್ಳೆ ಒಳ್ಳೆ ಒಂದು ಅದ್ಭುತ ಕಾರ್ಯಕ್ರಮ ಮಾಡಿದ್ದಾರೆ ನಮ್ಮ ಕನ್ನಡದ ಕೃಷ್ಣ ಮತ್ತು ಪಾಲ್ ನೇತೃತ್ವವರು. ಅದ್ಭುತವಾಗಿ ಅವ್ರ ತಂಡಕ್ಕೆ ಮೊದಲನಾಗಿ ಅಭಿನಂದನೆ ಧನ್ಯವಾದಗಳು ಹೇಳ್ತೀನಿ. ಯಾಕಂದರೆ ಈ ನಾಡು ನುಡಿ ವಿಚಾರವಾಗಿ ಹೋರಾಟ ಮಾಡ್ಕೊಂತ ಬಂದಂಥವ್ರನ್ನ ಗುರುತಿಸಿ ಒಂದು ಸನ್ಮಾನ ಮಾಡಿದ್ದಾರೆ. ಭಾಳ ಹೆಮ್ಮೆ ಆಯಿತು ಅವರಿಗೆ. ಧನ್ಯವಾದಗಳು. ನಮ್ಮ ಪ್ರಶಸ್ತಿ ಕೊಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡೋದು, ಕನ್ನಡದ ಕೆಲಸ ಮಾಡೋಕ್ಕೆ ನಮಗೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ಕನ್ನಡದ ಕೆಲಸ ನಾವು ನಿರಂತರವಾಗಿ ಮಾಡ್ಕೊಂಡ್ ಬರ್ತಾಯಿದ್ದೀವಿ. 31 ವರ್ಷದಿಂದ ನಾಡು ನುಡಿ ಜಲ ರೈತ ಪರ ಹೋರಾಟ ಮಾಡ್ಕೊಂಡ್ ಬಂದಿದ್ದೀವಿ. ಇಷ್ಟು ವರ್ಷ ಕನ್ನಡಕ್ಕಾಗಿ ನಮ್ಮ ತ್ಯಾಗ ಇದೆ. ಮುಂದಿನ ದಿನದಲ್ಲಿ ಕೂಡ ಕನ್ನಡಕ್ಕಾಗಿ ಬೆಂಗಳೂರು ನಗರದಲ್ಲಿ ಪರಭಾಷಿಕರ ಅವಳಿ ಜಾಸ್ತಿ ಆಗಿದೆ. ನಮ್ಮ ಕನ್ನಡದ ಮಕ್ಕಳಿಗೆ ಉದ್ಯೋಗಗಳು ಸಿಗ್ತಾ ಇಲ್ಲ, IT BTಯಲ್ಲಿ ಸರ್ಕಾರಿ ನೌಕರಿಗಳು ಸಿಗ್ತಾ ಇಲ್ಲ. ಮುಂದಿನ ದಿನದಲ್ಲಿ ಕನ್ನಡಕ್ಕೋಸ್ಕರ ನಾವು ಉಡಿ ಚಿನ್ನರು ಸೇರಿ ಮುಂದೆ ಕನ್ನಡಿಗರಿಗೆ ಉದ್ಯೋಗಗಳು ಸಿಗಬೇಕಂತೇಳಿ ಜನವರಿಯಲ್ಲಿ ಒಂದು ದೊಡ್ಡ ಮಟ್ಟದ ಹೋರಾಟ ಮಾಡ್ತಾ ಇದ್ದೀವಿ. ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿಗೆ ಬರಲಿ ಅಂತೇಳಿ ಹೋರಾಟ ಹಮ್ಮಿಕೊಂಡಿದ್ದೀವಿ. ಆ ಹೋರಾಟದಲ್ಲಿ ಸಾವಿರಾರು ಜನ ನಾವು ಉಡಿ ಚಿನ್ನಿ ನಾವೆಲ್ಲ ಒಂದು ಸಭೆ ಕರೆದ್ಬಿಟ್ಟು ಒಂದು ತಂಡ ಇದೆ ನಮ್ಮದು, ಒಂದು ಸಭೆ ರೂಪೇಶ್ ರಾಜಣ್ಣ ಉಡಿ ಚಿನ್ನಿ ಅವರ ಸಭೆ ಒಂದು ಕರೆದ್ಬಿಟ್ಟು ಮುಂದಿನ ದೊಡ್ಡ ಮಟ್ಟದಲ್ಲಿ ಹೋರಾಟ ಕನ್ನಡದ ಮಕ್ಕಳಿಗೆ ಉದ್ಯೋಗಗಳು ಸಿಗ್ಬೇಕಂತೇಳಿ ಮುಂದಿನ ಒಂದು ಸಭೆ ಕರೆದು ಹೋರಾಟ ಮಾಡ್ತೀವಿ.